ತರೀಕೆರೆ ತಾಲೂಕಿನ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ತಾಲೂಕಿನ ಹಿತಕ್ಕಾಗಿ ಮತ್ತು ಅಭಿವೃದ್ಧಿಗಾಗಿ ನಮ್ಮ ಓಂಕಾರಪ್ಪನವರು ರಾಜ್ಯ ಕಾರ್ಯಾಧ್ಯಕ್ಷರು, ಮಾಹಿತಿ ಹಕ್ಕು ಅಧಿನಿಯಮದ ರಾಜ್ಯ ಸಂಘಟನೆಯಲ್ಲಿ ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ರಾಜ್ಯ ಮಟ್ಟದ ನಾಯಕತ್ವವನ್ನು ಇಟ್ಕೊಂಡು ಟೈಮ್ ಪಾಸ್ ಮಾಡ್ಬೋದಾಗಿತ್ತು. ಆದ್ರೆ ಪ್ರಸ್ತುತ ಅವರ ಭಾಗದಲ್ಲಿ ನಡೆದಂತ ಕಳಪೆ ಕಾಮಗಾರಿಗಳು ಮತ್ತು ಹಗರಣದ ವಿರುದ್ಧ ಈ ತಾಲೂಕಿನ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳ ಗಮನ ಸೆಳೀಬೇಕು, ಜೊತೆಗೆ ಜಾಗೃತಿ ಮೂಡಿಸಬೇಕು ಅನ್ನೋ ಕಾರಣಕ್ಕೆ ಅವರವ್ರ ವೈಯಕ್ತಿಕ ಬದುಕನ್ನ ಬಿಟ್ಟು ಅವರ ಸ್ವಂತ ಖರ್ಚಿನಲ್ಲಿ ಭ್ರಷ್ಟಾಚಾರದ ವಿರುದ್ಧ ಧ್ವನಿಯನ್ನು ಎತ್ತುತ್ತಾ ಇದ್ದಾರೆ. ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡೋರಿಗೆ ಅವ್ರಿಗೆ ನೈತಿಕತೆ ಇದ್ದಾಗ ಮಾತ್ರ ಸಾಧ್ಯ. ಆ ಒಂದು ನೈತಿಕತೆಯನ್ನು ಇಟ್ಕೊಂಡು ಇಲ್ಲಿ ನಮ್ಮ ತಾಲೂಕಿನ ಹಿತಕ್ಕಾಗಿ ಅವರು ಹೋರಾಟ ಕೂತಿದ್ದಾರೆ. ಈ ಹೋರಾಟಕ್ಕೆ ಯಾರು ಪ್ರಾಮಾಣಿಕರಿದ್ದಾರೆ ತಾಲೂಕಲ್ಲಿ ಕೇಳ್ತಕ್ಕಂಥ ನೈತಿಕತೆಯನ್ನ ಇಟ್ಕೊಂಡಿದ್ದಾರೆ. ಪಕ್ಷಾತೀತವಾಗಿ ದಯಮಾಡಿ ಬನ್ನಿ. ನೀವು ಯಾವ ಪಕ್ಷ, ಯಾವ ಜಾತಿ, ಯಾವ ಭಾಷೆ, ಯಾವ ಧರ್ಮ ಅಂತ ನಾವು ಕೇಳಲ್ಲ. ನಮ್ಮ ತಾಲೂಕಿನ ಹಿತಕ್ಕಾಗಿ ಈ ಹೋರಾಟದಲ್ಲಿ ಭಾಗವಹಿಸೋದ್ರ ಮೂಲಕ ತಾಲೂಕಲ್ಲಿ ಪ್ರಜ್ಞಾವಂತರಿದ್ದಾರೆ, ಅದನ್ನ ತೋರಿಸ್ಬೇಕಾಗಿದೆ. ಬಂಧುಗಳೇ, ನಾವು ಈ ಭ್ರಷ್ಟರ ವಿರುದ್ಧ, ಈ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡದೇ ಇದ್ರೆ ಓಂಕಾರಪ್ಪ ಅವ್ರದ್ದು ಒಬ್ರದ್ದು ಹೋಗೋದಿಲ್ಲ ದುಡ್ಡು. ಈ ತಾಲೂಕಲ್ಲಿ ನಾವ್ ಯಾರ್ಯಾರು ವಾಸ ಮಾಡ್ತಾ ಇದೀವಿ, ಆ ಕಳಪೆ ಕಾಮಗಾರಿಗಳಂದ್ರೆ ಶಾಲೆ ಇರ್ಬೋದು, ರಸ್ತೆ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಆಸ್ಪತ್ರೆಗಳಲ್ಲಿ ನಡೀತಕ್ಕಂಥ ಹಗರಣಗಳಿರ್ಬೋದು, ಪ್ರತಿ ಜಾಗದಲ್ಲೂ ಎಲ್ಲರೂ ತಿಂತಾರೆ. ತಿಂದಿರೋರಿಗೆ ಸರ್ಕಾರ ಸಂಬಳ ಕೊಡ್ತಾ ಇದೆ, ಆ ಸಂಬಳಕ್ಕೆ ನಿಯತ್ತಾಗಿರ್ಬೇಕಷ್ಟೇ. ಲಂಚ ತಿನ್ಬೇಕು ಅನ್ನೋರಾದ್ರೆ ಅವರು, ನಾನು ಸ್ವಲ್ಪ ಹೊರಟಾಗ ಮಾತಾಡ್ತೀನಿ, ಬೇರೆ ದಂಧೆಗಳಿದಾವೆ, ತಲೆ ಹೊಡೆಯವು, ತಲೆ ಹಿಡಿಯವು ಅಂತವನ್ನ ಹುಡುಕೊಂಡು ಹೋಗ್ರಿ ಸಿಗ್ತೇವೆ, ದುಡ್ಡು ಜಾಸ್ತಿ ಬೇಕು ಅಂದ್ರೆ. ಸರ್ಕಾರ ಕೊಡ್ತಕ್ಕಂಥ ಸಂಬಳಕ್ಕೆ ನಿಯತ್ತಾಗಿರ್ಬೇಕು ಅನ್ನೋಂಗಿದ್ರೆ ಮಾತ್ರ ಸರ್ಕಾರಿ ಸೇವೆಗೆ ಬರ್ರಿ, ಪ್ರಾಮಾಣಿಕ ಕೆಲಸ ಮಾಡ್ರಿ, ಜನ ನಿಮಗೆ ಗುರುತಿಸ್ತಾರೆ, ಗೌರವಿಸ್ತಾರೆ, ನಿಮ್ ಕುಟುಂಬಕ್ಕೆ ಒಳ್ಳೇದಾಗುತ್ತೆ. ಜನಗಳ ರಕ್ತ ಹೀರಿದ್ರೆ ನಿಮಗೆ ಹುಟ್ಟ ಮಕ್ಕಳು ಒಳ್ಳೆ ಹುಟ್ಟಲ್ಲ. ಹೋಗ್ಬೇಕಾದ್ರೆ ನಿಮಗೆ ಯಾರು ಆಕ್ಸಿಡೆಂಟ್ ಆಗಿ ಸತ್ರೆ ನಿಮಗೆ ಆಸ್ಪತ್ರೆ ಸೇರ್ಸಕ್ಕೆ ಯಾರು ಬರೋದಿಲ್ಲ. ಅಂತ ಕೀಳು ಮಟ್ಟದ ಸಾವನ್ನ, ಕೀಳು ಮಟ್ಟದ ಬದುಕನ್ನ ಅನುಭವಿಸ್ಬೇಕಾಗುತ್ತೆ. ಯಾಕೆ ಅಂದ್ರೆ ಜನಗಳ ರಕ್ತ ಹೀರಿರ್ತೀರಲ್ಲ, ಆ ಶಾಪ ನಿಮಗೆ ತಟ್ಟುತ್ತೆ. ನಿಮ್ಮ ಮಕ್ಳಿಗೆ ಒಳ್ಳೇದಾಗಬೇಕು ಅಂದ್ರೆ, ನಿಮ್ ಕುಟುಂಬಕ್ಕೆ ಒಳ್ಳೆ ಹೆಸರು ಬರ್ಬೇಕು ಅಂದ್ರೆ ನೀವು ಲಾಭ ತಗೊಳ್ರಿ. ಕಳಪೆ ಕಾಮಗಾರಿ ಮಾಡ್ದಂಗೆ ಗುಣಮಟ್ಟವನ್ನ ನಿರ್ವಹಣೆ ಮಾಡ್ಬೇಕು ಕಾಮಗಾರಿಲಿ. ಹಂಗಿದ್ರೆ ಕಾಮಗಾರಿ ನಿರ್ವಹಿಸಕ್ ಬರ್ರಿ, ಇಲ್ಲ ಅಂದ್ರೆ ತಲೆ ಹೊಡೆಯೋದು, ತಲೆ ಹೊಡೆಯುವ ದಂಧೆಗಳಿದಾವೆ, ಅಲ್ಲಿಗೆ ಹೋಗ್ರಿ. ಪೊಲೀಸ್ ಇಲಾಖೆ ಇರುತ್ತೆ, ನಿಮ್ ತಪ್ಪಿದ್ರೆ ನಿಮ್ಮಲ್ಲಿ ಕೇಸ್ ಮಾಡ್ತಾರೆ, ಜಡ್ಜ್ಗಳು ಜೈಲಿಗೆ ಕಳಿಸ್ತಾರೆ. ರಾಜಕಾರಣಿಗಳು ಇರ್ಬೋದು, ಯಾವುದೇ ಪಕ್ಷದವರಿರ್ಲಿ, ಗ್ರಾಮ ಪಂಚಾಯತಿಯಿಂದ ಹಿಡಿದು ಪಾರ್ಲಿಮೆಂಟಿನ ತನಕ ಯಾವುದೇ ಚುನಾವಣೆ ಇರಲಿ, ಆ ಚುನಾವಣೆಗೆ ಸ್ಪರ್ಧಿಸ್ತಕ್ಕಂಥ ರಾಜಕೀಯ ಪಕ್ಷದ ಮುಖಂಡರು ಮತ್ತು ಗೆದ್ದಿರೋರು ಮತ್ತು ಸೋತಿರೋರು ಯಾರೇ ಇರಲಿ, ನೀವು ಅಷ್ಟೇ, ನಾವು ನಿಮ್ ಸೇವೆಯನ್ನ ಮಾಡ್ತೀವಿ, ನಮಗೆ ನಿಮ್ ಸೇವೆ ಮಾಡ್ಲಿಕ್ಕೆ ಅವಕಾಶ ಕೊಡಿ ಅಂತ ಕೈ ಮುಕ್ಕೊಂಡು ಬರ್ತೀರಿ. ನೀವು ಅಲ್ಲಿಂದ ಇಲ್ಲಿ ತನಕ ಸೇವೆ ಮಾಡಿದ್ರೆ ಇನ್ಯಾವುದೂ ಸಮಸ್ಯೆಗಳು ಇರ್ತಿರಲಿಲ್ಲ. ಬಹುಶಃ ನೂರಕ್ಕೆ ತೊಂಬತ್ತು ಭಾಗ ಮುಗ್ದಿರೋವು. ಅವತ್ತಿನಿಂದ ನೀವು ಸೇವೆ ಮಾಡಿಲ್ಲ, ಸುಲಿಗೆ ಮಾಡ್ಕೊಂಡು ಬಂದಿದ್ದೀರಿ. ಹಂಗಾಗಿ ಜೈಲುಗಳೆಲ್ಲ ಭರ್ತಿ ಆಗ್ತಾ ಇದಾವೆ. ಇನ್ ಮುಂದೆ ತಾಲೂಕಿಗೆ ಒಂದೊಂದು ಜೈಲ್ ಆಗೋದಿಲ್ಲ. ಯಾಕೆಂದ್ರೆ ಭ್ರಷ್ಟಾಚಾರ ಜಾಸ್ತಿ ಆಗ್ತಾ ಇದೆ, ಅತ್ಯಾಚಾರ ಜಾಸ್ತಿ ಆಗ್ತಾ ಇದೆ, ಲಂಚಾಚಾರ ಜಾಸ್ತಿ ಆಗ್ತಾ ಇದೆ, ಕಾಮಾಚಾರ ಜಾಸ್ತಿ ಆಗ್ತಾ ಇದೆ, ವಾಮಾಚಾರ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ಸಂಸ್ಕಾರ ಶಿಷ್ಟಾಚಾರ ಯಾವುದೂ ಉಳ್ಕೊಂಡಿಲ್ಲ. ಹಂಗಾಗಿ ಇನ್ ಮುಂದೆ ಹೋಬಳಿಗೆ ಒಂದೊಂದು ಪೊಲೀಸ್ ಸ್ಟೇಷನ್ ಇದಾವಲ್ಲ, ಪಂಚಾಯತಿಗೆ ಒಂದೊಂದು ಪೊಲೀಸ್ ಸ್ಟೇಷನ್ ಬೇಕು, ಹೋಬಳಿಗೆ ಒಂದೊಂದು ಕೋರ್ಟ್ ಬೇಕು, ಹೋಬಳಿಗೆ ಒಂದೊಂದು ಜೈಲ್ ಬೇಕು. ಕೆಟ್ಟ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಯಾಕೆಂದ್ರೆ ಅವರಿಗೆ ಪೊಲೀಸ್ ಇಲಾಖೆ ಭಯ ಇಲ್ಲ. ಕಾರಣ ಅಂದ್ರೆ ಅವ್ರನ್ನ ಬಿಡ್ಸಕ್ ಲಾಯರ್ಗಳಿದ್ದಾರೆ. ಪೊಲೀಸ್ ಇಲಾಖೆ ಎಷ್ಟೇ ಪ್ರಾಮಾಣಿಕರಾಗಿದ್ದು ಅವ್ರ ಹೆಂಡತಿ ಮಕ್ಕಳು ಕುಟುಂಬನೆಲ್ಲ ಬದಿಗೊತ್ತಿ ಈ ಭ್ರಷ್ಟರ ವಿರುದ್ಧ ಬೆನ್ನತ್ತಿ ಜೈಲಿಗೆ ಕಳ್ಸೋಣ ಅಂತ ಅವ್ರು ಪ್ರಯತ್ನ ಪಟ್ಟರು ಕೂಡ ಈ ಕಳ್ಳರನ್ನ ಭ್ರಷ್ಟರನ್ನ ರಕ್ಷಣೆ ಮಾಡಕ್ಕೆ ವಕೀಲರಿದ್ದಾರೆ. ಅವ್ರ ಮೂಲಕ ಇವರು ಸೇಫಾಗಿ ಎದೆ ನಟ್ಟು ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ ಮಾನ ಮರ್ಯಾದೆಯನ್ನ ಬಿಟ್ಟು. ಇವತ್ತು ಸ್ವಾಭಿಮಾನ ಇರ್ತಕ್ಕಂಥವ್ರು ಪ್ರಾಮಾಣಿಕರು ಆಕಸ್ಮಿಕವಾಗಿ ನಡೆದಂತ ಘಟನೆಗಳಿಗೆ ಸಾಲ ಮಾಡ್ಕೊಂಡ್ರೆ ತಪ್ಪಿಗೆ ಆತ್ಮಹತ್ಯೆ ಮಾಡ್ಕೊಂತ ಇದ್ದಾರೆ, ವಿಷ ಕೊಟ್ಟು ಸಾಯ್ತಾ ಇದಾರೆ, ಮನೇಲಿ ಜಗಳ ಆಗ್ತಾ ಇದಾವೆ ಅಂತ ಹೆಂಡತಿ ಮೈ ಮೇಲೆ ಜನ ಒಡವೆ ತಗೊಂಡು ಹಳ ಇಟ್ಟಿರ್ತಾರೆ. ಯಾವ್ದಾರ ಸಂಬಂಧಿಕರು ಮದುವೆ, ಊರಲ್ಲಿ ಜಾತ್ರೆ, ಹಬ್ಬ, ಫಂಕ್ಷನ್ ಅಂದ್ರೆ ಬಿಡಿಸ್ಕೊಳಕ್ಕಾಗಿಲ್ಲ, ಮನೆ ಜಗಳ ಆಗ್ತವೆ, ಆ ಮರ್ಯಾದೆ ಹೋಗ್ತಾರೆ ಅಂತ ಮರ್ಯಾದೆ ಹಂಚ್ಕೊಂಡು ಸಾಯ್ತಾ ಇದಾರೆ. ಮೂರು ಬಿಟ್ಟರು, ಅತ್ಯಾಚಾರ ಮಾಡ್ರರು, ಅನಾಚಾರ ಮಾಡ್ರರು, ವಾಮಾಚಾರ ಮಾಡ್ರರು, ಭ್ರಷ್ಟಾಚಾರ ಮಾಡ್ರರು ಯಾರು ಸಾಯ್ತಾ ಇಲ್ಲ. ಈ ರಾಜ್ಯದ ದುರಂತ. ಮಾನ ಮರ್ಯಾದೆ ಬಿಟ್ಟರು ಮೆರಿತಾ ಇದಾರೆ, ಮರ್ಯಾದಸ್ಥರು ಮರ್ಯಾದೆ ಹಂಚ್ಕೊಂಡು ಸಾಯ್ತಾ ಇದಾರೆ. ದಯವಿಟ್ಟು ಈ ವೇದಿಕೆ ಮೂಲಕ ನೀವೆಲ್ಲ ನಿಮ್ಮ ನೈತಿಕ ಬೆಂಬಲವನ್ನ ಕೊಡಿ. ಈ ಭ್ರಷ್ಟರು ಯಾರೇ ಇರಲಿ, ಯಾವ ಪಕ್ಷದವರೇ ಇರಲಿ, ಅವ್ರನ್ನ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ ಮಾಡೋಣ.